ಇದು ಯಾವ ಸಿಹಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಯಾರೂ ಕೂಡ ತಿಂದಿಲ್ವಾ ಅಥವಾ ಹೆಸರು ನೆನಪಿಗೆ ಬರ್ತಾ ಇಲ್ವಾ? ಈ ವಿಡಿಯೋನ ನೋಡಿ. ಯಾರಿಗಾದರೂ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೆಸರು ಗೊತ್ತಾಗಿದ್ದರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಬನ್ನಿ ವ್ಲಾಗ್ ಶುರು ಮಾಡೋಣ, ಈ ಸ್ವೀಟ್ ರೆಸಿಪಿನೂ ಕೂಡ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಯಾಕಂತಂದರೆ ನಾನು ಇವತ್ತೊಂದು ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಏನು ಗೊತ್ತಾ? raagikilsa ಅಥವಾ ಹಾಲ್ಬಾಯಿ. ಇದು ತಿನ್ನಬೇಕಾದ್ರೆ ಗಂಟ್ಲು, ಬಾಯಿ, ಹೊಟ್ಟೆ ಎಲ್ಲ ತಣ್ಣಗಾಗುತ್ತೆ. ಹಾಗೆ ತುಂಬ ಒಂದು kilsa 10 ಬಿ ಕಾಂಪ್ಲೆಕ್ಸ್ಗೆ ಸಮ ಅಂತ ಅಂದರೆ ತಪ್ಪಾಗೋದಿಲ್ಲ. ಅಷ್ಟು ತಂಪು ದೇಹಕ್ಕೆ ಮತ್ತು ಆರೋಗ್ಯನೂ ಕೂಡ. ಯಾಕಂತಂದರೆ ರಾಗಿಯಿಂದ ಮಾಡಿರೋದ್ರಿಂದ ತುಂಬ ಆರೋಗ್ಯ ಇರುತ್ತೆ. ಬೆಲ್ಲ ಉಪಯೋಗಿಸೋದ್ರಿಂದ ಇನ್ನೂ ಹೆಚ್ಚು ಪ್ರೋಟೀನ್ ಕೂಡ ಸಿಗುತ್ತೆ. ಬನ್ನಿ, ತಡ ಮಾಡೋದು ಬೇಡ. ಯಾಕಂತಂದರೆ ವಿಡಿಯೋ ಲೆಂತಿ ಆದರೆ ನಿಮಗೆ ಬೋರ್ ಆಗುತ್ತೆ. ರೆಸಿಪಿ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಪಟ್ಟಂತ ಒಂದ್ಸಲ ನೋಡ್ಕೊಂಬಿಡೋಣ. ನೆನೆಸಿರ್ತಕ್ಕಂಥ ರಾಗಿ ನಾನು ತೊಗೊಂಡಿದ್ದೀನಿ ಒಂದು ಕಪ್ಪು. ಈ ಕಪ್ಪಲ್ಲಿ ಒಂದು ಕಪ್ಪು ರಾಗಿನ ತೊಗೊಂಡಿದ್ದೀನಿ ನಾನು. ಇದನ್ನು ಯಾವ ರೀತಿ ನೆನೆಸಿದ್ದು ಅದನ್ನು ಮುಂದೆ ಹೇಳ್ತೀನಿ. ಅದೇ ಕಪ್ಪಲ್ಲಿ 1.5 ಕಪ್ ಆಗೋಷ್ಟು ಬೆಲ್ಲ, ಹಾಗೆ ಒಂದು 1/4 ಸ್ಪೂನಷ್ಟು ಏಲಕ್ಕಿ, ಒಂದು ಹೋಳು ಅಂದರೆ ಇದೇ ಕಪ್ಪಲ್ಲಿ ಒಂದು ಕಪ್ಪು ಕಾಯಿ ತುರಿ, ತುಪ್ಪ. ಈಗ ಯಾವ ರೀತಿ ಮಾಡೋದಂತ ನೋಡ್ತಾ ಹೋಗೋಣ.
ಈ ಸ್ವೀಟ್ ಮಾಡೋದಕ್ಕೆ ರಾಗಿನ ನೆನೆಸೋದು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಂತ. ರಾಗಿನ ಯಾವಾಗ ನೆನೆಸ್ಬೇಕು ಅಂತಂದರೆ, ನಾವು ಸ್ವೀಟ್ನ ಯಾವತ್ತು ಮಾಡಬೇಕು ಅಂದ್ಕೊಂಡಿರ್ತೀವೋ ಅವತ್ತು ಹಿಂದಿನ ದಿನ ರಾತ್ರಿ ಮಲಗಬೇಕಾದ್ರೆ ರಾಗಿನ ಒಂದು 2-3 ಸಲ ಚೆನ್ನಾಗಿ ತೊಳಿಬೇಕು. ಅದರಲ್ಲಿರ್ತಕ್ಕಂಥ ಹೊಟ್ಟೆಲ್ಲ ಹೋಗಿ ರಾಗಿ ತೊಳೆದಿರ್ತಕ್ಕಂಥ ನೀರು ಕ್ಲಿಯರ್ ಆಗೋವರೆಗೂ 8 ಅವರ್ ಆದರೂ ನೆನಿಬೇಕು ಮಿನಿಮಮ್ಮು. ಅಥವಾ ಜಾಸ್ತಿ ನೆಂದರೂ ಏನು ತೊಂದರೆ ಇಲ್ಲ. ನಾನು ರಾತ್ರಿ ಮಲಗಬೇಕಾದ್ರೆ ನೆನೆಸಿ ಬೆಳಗ್ಗೆ 10:30ಗೆ ನಾನು ಇದನ್ನು ರುಬ್ಬಿದ್ದು. ಇನ್ನು ಮುಂದೆ ರಾಗಿ ನೆಂದ ಮೇಲೆ ನಾನು ಸ್ವೀಟ್ ಮಾಡಬೇಕಾ ಅಂತ ಮುಂದುವರಿಯುತ್ತೆ.
ನೀರನ್ನು ಸೋರಿಸಿ ಮಿಕ್ಸಿ ಜಾರ್ಗೆ ರಾಗಿನ ಹಾಕ್ಕೊಬೇಕು. ನೀರಿದ್ರೂ ಓಕೆ, ಚೆನ್ನಾಗಿ ತೊಳೆದಿರುತ್ತಲ್ಲ. ಯಾಕಂತಂದರೆ ನೀರು ಆ್ಯಡ್ ಮಾಡಲೇಬೇಕು ರಾಗಿಗೆ, ಅಳತೆಯಲ್ಲಿ ಮಾಡಬೇಕು ಅಷ್ಟೇ. ನೋಡಿ, ನಾನಿವಾಗ ಒಂದು ಕಪ್ ತಗೊಂಡಿದ್ದೀನಿ. ಒಂದು ಕಪ್ಪು, ಒಂದು 4ರಿಂದ 5 ಕಪ್ಪು ನಾವು ಉಪಯೋಗಿಸ್ಬೇಕು ನೀರನ್ನು. ಈಗ ಮೊದಲಿಗೆ ರಾಗಿನ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಿಡೋಣ. ನೋಡಿ, ಇವಾಗ ನಾನು ಒಂದು ಕಪ್ ನೀರು ಹಾಕಿ ಈ ರೀತಿಯಾಗಿ ನುಣ್ಣಗೆ ತುಂಬ ಪೇಸ್ಟ್ ಥರ ಎಷ್ಟು ಆಗುತ್ತೋ ಅಷ್ಟು ನುಣ್ಣಗೆ ನಾವು ಇದನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಮತ್ತೆ ಇನ್ನು ಅರ್ಧ ಕಪ್ಪು ನೀರನ್ನು ಸೇರಿಸ್ತಾ ಇದ್ದೀನಿ. ಯಾಕಂತಂದರೆ ಅದು ಸೋಸೋದಕ್ಕೆ ಸರಾಗವಾಗಿ ಬರಬೇಕಲ್ಲ, ಅದಕ್ಕೋಸ್ಕರ. ಬನ್ನಿ, ಈಗ ನಾವೊಂದು ಪಾತ್ರೆಗೆ ಈಗ ಇದನ್ನು ಸೋಸ್ಕೊಬೇಕು. ನೋಡಿ, ನಾವಿವಾಗ ಸೋಸೋದ್ರಲ್ಲಿ ಸೋಸಿದ್ರೆ ರಾಗಿದು ಕಪ್ಪಗಿರ್ತಕ್ಕಂಥ ಹೊಟ್ಟೆಲ್ಲ ಬರುತ್ತೆ. ಅಷ್ಟು ಹಾಲ್ಬಾಯಿ ನೋಡೋದಕ್ಕೂ ಕೂಡ ಹಾಗೆ ತಿನ್ನೋದಕ್ಕೂ ಕೂಡ ತುಂಬ ಸ್ಮೂತಾಗಿ ಬರಲ್ಲ. ಒಂದು ವೈಟ್ ಬಟ್ಟೆನೂ ಕೂಡ, ತೆಳುವಾಗಿರ್ತಕ್ಕಂಥ ಬಟ್ಟೆನೂ ಕೂಡ ಹಾಕಿ ಅದ್ರ ಮೇಲೆ ನಾವು ಈಗ ಈ ರುಬ್ಬಿರ್ತಕ್ಕಂಥ ಮಿಶ್ರಣನ ಹಾಕೋಣ.
ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕೈ ಆಡ್ತಾ ನಾವು ಸೋಸ್ಕೊಬೇಕು. ಹೊಟ್ಟೆಲ್ಲ ಇದ್ರ ಮೇಲೆ ನಿಲ್ಲಬೇಕು.
ಬಟ್ಟೆ ಸ್ವಲ್ಪ ತೆಳುವಾಗಿರಬೇಕು, ಯಾಕಂತಂದರೆ ಅದರೊಳಗಡೆ ರಾಗಿ ಹಿಟ್ಟು ಇಳಿಬೇಕು, ನೈಸ್ಗಿರೋದಿಲ್ಲ. ಅದರಿಂದ ನಾನು ಒಡ್ರಾಗಿ ಹಿಟ್ಟನ್ನು ಸೋಸಿದ್ನಲ್ಲ, ಅದೇ ಬಟ್ಟೆನ ಒಂದು ಪೀಸನ್ನು ಕಟ್ ಮಾಡಿಕೊಂಡು ತಗೊಂಡಿದ್ದೀನಿ. ಈ ರೀತಿಯಾಗಿ ಹಿಂಡಿ ನೀಟಾಗಿ ಎಲ್ಲದೂ ಕೂಡ ನೀಟಾಗಿ ಸೋರ್ಕೊಳೋ ರೀತಿ ನಾವು ಅದನ್ನು ಸೋಸ್ಕೊಬೇಕು. ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇವಾಗ ಒಟ್ಟನ್ನು ನೋಡಿದ್ರೆ ಅದರಲ್ಲಿ ಯಾವುದೇ ರೀತಿ ಉಳಿದಿರಬಾರ್ದು. ಇನ್ನೂ ಸ್ವಲ್ಪ ಉಳಿದಿದೆ ಅಂತ ಅನಿಸಿದ್ರೆ ಮತ್ತೆ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮತ್ತೆ ಒಂದು ಅರ್ಧ ಲೋಟ ನೀರನ್ನು ಹಾಕಿ ಅದನ್ನು ಮತ್ತೆ ಗ್ರೈಂಡ್ ಮಾಡ್ಕೊಬೇಕು. ನಾನು ಮತ್ತೆ ಆ ಕೆಲಸನ ಮಾಡಿದ್ದೀನಿ. ನೋಡಿ, ಈ ರೀತಿಯಾಗಿ ಆಗಲೇ ಅಷ್ಟು ಹಾಲು ಬಂದಿತ್ತು. ಇವಾಗ ಮತ್ತೆ ನಾನು ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಮಿಕ್ಸಿನ ಮಾಡಿಕೊಂಡೆ. ತುಂಬ ನುಣ್ಣಗೆ ರುಬ್ಬಿದ್ರೆ ಅದ್ರಾಗಿರ್ತಕ್ಕಂಥ ಎಲ್ಲ ಬನಿ ಅಂತಲೇ ಹೇಳ್ತೀವಿ ನಾವು, ಆ ಹಿಟ್ಟಿನ ಬನಿ ಎಲ್ಲ ನಮಗೆ ನೀರಾಗಿ ಅಂದರೆ ಹಾಲು ಥರ ಸಿಗಬೇಕು. ಯಾಕಂತಂದರೆ ಅದರಲ್ಲೇ ಸ್ವೀಟ್ ಮಾಡೋದ್ರಿಂದ ನಮಗೆ ಆ ಹಾಲು ತುಂಬ ಜಾಸ್ತಿನೇ ಬರಬೇಕು. ಈ ರೀತಿಯಾಗಿ ಮತ್ತೆ ಅದನ್ನು ನಾನು ನೀಟಾಗಿ ಸೋರಿಸ್ಕೊಂಡೆ. ಆದ್ದರಿಂದ ನನಗೆ ಇಷ್ಟು ಹಾಲು ಅಂದರೆ ಹಿಟ್ಟೆ ರಾಗಿ ಹಾಲು ಸಿಕ್ತು. ಈಗ ನಾವು ಇದನ್ನು ಎತ್ತಿ ಆ ಒಟ್ಟು ಇನ್ನೂ ಏನಕ್ಕೂ ಪ್ರಯೋಜನ ಇಲ್ಲ, ಅದನ್ನು ಎತ್ತಿ ಬಿಸಾಕೋದೆ. ಯಾಕಂತಂದರೆ ಅಲ್ಲಿ ಬೇಕಾಗಿರ್ತಕ್ಕಂಥ ಎಲ್ಲ ಹಿಟ್ಟನ್ನು ಕೂಡ ನಾವು ತೊಗೊಂಡಿದ್ದೀವಿ. ಈಗ ಮತ್ತೆ ಕಾಯಿ, ಒಬ್ಬೊಬ್ಬರು ಕಾಯಿನ ಹಾಕ್ದಲೇ ಕೂಡ ಮಾಡ್ತಾರೆ. ಕಾಯಿ ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕಾಯಿಗೆ ನೀರು ಹಾಕ್ದಲೇ ರೀತಿ ನಾವಿವಾಗ ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಗ್ರೈಂಡ್ ಆದಮೇಲೆ ನಾವು ಒಂದು ಲೋಟದಷ್ಟು ನೀರನ್ನು ಸೇರಿಸೋಣ. ಯಾಕಂತಂದರೆ ಅದರಿಂದಲೂ ಕೂಡ ನಾವು ಕಾಯಿ ಹಾಲನ್ನೇ ತೊಗೊಬೇಕು, ಅದಕ್ಕೋಸ್ಕರ. ಯಾಕಂತಂದರೆ ತೆಳುವಾದರೆ ಅಲ್ವಾ. ಮತ್ತೆ ನಾನೊಂದು ಪಾತ್ರೆಗೆ ಈ ರೀತಿ ಸೋಸೋದನ್ನಿಟ್ಟು ಅದ್ರ ಮೇಲೆ ಬಟ್ಟೆ ಹಾಕಿ ಕಾಯನ್ನು ಕೂಡ ಸೋಸೋದ್ರೊಳಗಡೆ ಹಾಕಿ ಕಾಯಿ ಹಾಲನ್ನು ಕೂಡ ತೊಗೊಳ್ತಾ ಇದ್ದೀನಿ. ಅದನ್ನು ಕೂಡ ಈ ರೀತಿಯಾಗಿ ನೀಟಾಗಿ ಪ್ರೆಸ್ ಮಾಡಿ ತೊಗೊಂಡ್ರೆ ನೋಡಿ ಈ ಥರ ಕಾಯಿ ಉಳ್ಕೊಳುತ್ತೆ. ಈಗ ಕಾಯನ್ನು ವೇಸ್ಟು. ಈ ರೀತಿ ನಾನೀಗ ಎರಡು ಹಾಲುಗಳನ್ನು, ರಾಗಿ ಹಾಲು ಮತ್ತು ಕಾಯಿ ಹಾಲು ಎರಡನ್ನೂ ಕೂಡ ಮಿಕ್ಸ್ ಮಾಡ್ಕೊತೀನಿ. ಇಲ್ಲೇ ಕೆಳಗಡೆನೇ ಇಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾವು ಸ್ವೀಟ್ ಮಾಡೋ ಹಂತನ ಕಾಯಿ ರಾಗಿ ಹಾಲು ಎರಡನ್ನೂ ಕೂಡ ತೊಗೊಂಡಿದ್ದಾಯ್ತು. ಇವಾಗ ಬೆಲ್ಲನ ತಗೊಳ್ತಾ ಇದ್ದೀನಿ. ನಾನು ರಾಗಿನ 1 ಕಪ್ ತೊಗೊಂಡಿದ್ದಕ್ಕೆ ಅದೇ ಕಪ್ಪಲ್ಲಿ ನಾನು 1.5 ಕಪ್ ಆಗುವಷ್ಟು ಬೆಲ್ಲವನ್ನು ತಗೊಂಡಿದ್ದೀನಿ. ಸ್ವಲ್ಪ ಸ್ವೀಟ್ ನಮಗೆ ಕಡಿಮೆ ಬೇಕು ಅಂದವರು ಇನ್ನೂ ಕೂಡ ಕಡಿಮೆನ ಉಪಯೋಗಿಸ್ಬೋದು. ಈಗ ಬೆಲ್ಲದಲ್ಲಿ ಏನಾದರೂ ನಮಗೆ ಕಲ್ಲು ಅಥವಾ ವೇಸ್ಟ್ ಸಿಗುತ್ತೆ ಅನ್ನೋದಾದರೆ ಒಂದು ಸ್ವಲ್ಪ ಒಂದು 2ರಿಂದ ಒಂದು 3 ಸ್ಪೂನ್ನಷ್ಟಾದರೂ ನೀರಾಕಿ ಬೆಲ್ಲವನ್ನು ಕರಗಿಸೋದಕ್ಕೆ ಇಡೋಣ. ಅದಾದಮೇಲೆ ಇನ್ನೊಂದು ಕಡೆ ಸ್ಟವಲ್ಲಿ ನಾನು ತೆಗೆದಿಟ್ಕೊಂಡಿರ್ತಕ್ಕಂಥ ಹಾಲನ್ನು ಹಾಕಿ ಸ್ಟವನ್ನು ಹಚ್ಚಿ ಕುದಿಯೋದಕ್ಕೆ ಬಿಡೋಣ. ಪಾತ್ರೆನ ಸ್ವಲ್ಪ ದಪ್ಪ ತಳದ ಪಾತ್ರೆ ತೊಗೊಬೇಕು, ಯಾಕಂತಂದರೆ ಅದು ಒತ್ತಬಾರದು. ದಪ್ಪ ತಳದ ಪಾತ್ರೆ ಆದರೆ ಅದು ಬೇಗ ಒತ್ತೋದಿಲ್ಲ, ಅದಕ್ಕೋಸ್ಕರ. ಈಗ ಉರಿ ಹೈ ಫ್ಲೇಮಲ್ಲೇ ಇರಬೇಕು, ಯಾಕಂತಂದರೆ ಒಂದು 2ರಿಂದ 3 ನಿಮಿಷಗಳ ಕಾಲ ಅದು ಗಟ್ಟಿಯಾಗುವವರೆಗೂ ಉರಿನ ನಾವು ಹೈ ಫ್ಲೇಮಲ್ಲೇ ಇಟ್ಕೊಂಡಿರಬೇಕು. ಚೆನ್ನಾಗಿ ಕೈಯಾಡ್ತಾ ಇರಬೇಕು. ಇದಕ್ಕೆ ಮೇಯ್ನು ಹದವಾಗಿ ನಮಗೆ ಬರಬೇಕು ಅಂದರೆ ಕೈಯಾಡೋದು ಮುಖ್ಯವಾಗುತ್ತೆ. ಇವಾಗ ಬೆಲ್ಲ ಎಲ್ಲ ಕರಗಿರುತ್ತೆ. ಹಾಗೆ ಕರಗಿರ್ತಕ್ಕಂಥ ಬೆಲ್ಲವನ್ನು ನಾವು ಇವಾಗ ಈ ಮಿಶ್ರಣಕ್ಕೆ ಸೇರಿಸೋಣ. ಬೆಲ್ಲ ಸೇರಿಸಿದ ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಉರಿನ, ಅಂದರೆ ಗಟ್ಟಿ ಆಗ್ತಾಯಿದೆ ಹಿಟ್ಟು ಅಂತ ಅನ್ನಿಸ್ದಾಗ ಉರಿನ ಕಡಿಮೆ ಮಾಡ್ಕೊಬೇಕು. ನೋಡಿ, ಮೀಡಿಯಮ್ ಫ್ಲೇಮ್ಗೆ ಇಟ್ಕೊಂಡು ಇವಾಗ ಚೆನ್ನಾಗಿ ಕೈಯಾಡ್ತಾ ಇರಬೇಕು. ಯಾಕಂತ ಅಂದರೆ ನಾವು ಕೈಯಾಡೋದನ್ನು ನಿಲ್ಲಿಸಿದ್ರೆ ಗಂಟಾಗುತ್ತೆ. ಈಗ ಚೆಚ್ಚಿಟ್ಕೊಂಡಿರ್ತಕ್ಕಂಥ ಒಂದು 3 ಏಲಕ್ಕಿನ ಈಗ ಅದಕ್ಕೆ ಸೇರಿಸ್ತಾ ಇದ್ದೀನಿ. ನಂತರ ಒಂದು ಚಿಟಿಕೆ ಉಪ್ಪನ್ನು ಹಾಕೋದು ಏಕೆ ಅಂತಂದರೆ ಯಾವುದೇ ಸ್ವೀಟ್ ನಾವೇನಾದರೂ ಮಾಡಿದ್ರೆ ಅದಕ್ಕೆ ಉಪ್ಪು ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈಗ ಮುಕ್ಕಾಲು ಭಾಗ ಗಟ್ಟಿ ಆಗಿದೆ ಅನ್ನಿಸ್ದಾಗ ಒಂದು ಸ್ಪೂನ್ ತುಪ್ಪವನ್ನು ಹಾಕಿ ಚೆನ್ನಾಗಿ ಕೈಯಾಡಬೇಕು. ಈ ರೀತಿ ನಾವು ಮೇಲ್ಗಡೆ ಕೆಳಗಡೆ ಅದನ್ನ ಇಳಿಸ್ತಾ ಬಂದರೆ ಚೆನ್ನಾಗಿ ತುಪ್ಪ ಎಲ್ಲ ಕಡೆ ಹರಡ್ಕೊಳ್ಳುತ್ತೆ. ಈಗ ಕೈಯಾಡೋದನ್ನು ಮಾತ್ರ ಈ ಟೈಮಲ್ಲಿ ನಿಲ್ಲಿಸಲೇಬಾರ್ದು. ಚೆನ್ನಾಗಿ ಕೈಯಾಡಿ ಇನ್ನೂ ಒಂದು ನಿಮಿಷ ಕೈಯಾಡಿದ ಮೇಲೆ ಮತ್ತೆ ಇನ್ನೊಂದು ಸ್ಪೂನನ್ನು ತುಪ್ಪ ಸೇರಿಸ್ಬೇಕು. ಈ ರೀತಿ ಒಂದು 3-4 ಸ್ಪೂನ್ ತುಪ್ಪವನ್ನು ಸೇರಿಸಿದ್ರೆ ನಮಗೆ ಹಾಲ್ಬಾಯಿ ಅಥವಾ kilsa ತುಂಬ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಅದಕ್ಕೋಸ್ಕರ ತುಪ್ಪವನ್ನು ಸೇರಿಸ್ತಾ ಇರೋದು. ಮತ್ತು ಶೈನಿಂಗ್ ಕೂಡ ಬರುತ್ತೆ. ಪಳಪಳ ಅಂತ ಹೊಳಿತಾ ಇರಬೇಕು ಅಂತ ಅಂದರೆ ನಾವು ತುಪ್ಪವನ್ನು ಸೇರಿಸಲೇಬೇಕು. ನೋಡಿ, ಈಗ ಇದು ಇನ್ನೊಂದು 2-3 ನಿಮಿಷ ಕಳೆದ್ರೆ ರೆಡಿಯಾಗುತ್ತೆ. ಅದನ್ನು ಟೆಸ್ಟ್ ಮಾಡೋದು ಹೇಗೆ ಅಂತಂದರೆ, ಈ ರೀತಿ ಒಂದು ತಟ್ಟೆಗೆ ತಣ್ಣೀರನ್ನು ಹಾಕಿ ಅದರೊಳಗಡೆ ನಾವು ಈ ಮಿಶ್ರಣವನ್ನು ಹಾಕಿದರೆ, ಅಂದರೆ kilsa ರೆಡಿಯಾಗಿದೆ ಹೇಗೆ ನಾವು ಇಳಿಸ್ಬೋದಾ ಅಂತ ಚೆಕ್ ಮಾಡೋದು ಈ ರೀತಿ. ಈ ರೀತಿ ನಾವು ಕೈ ಆಡಿದಾಗ ಅದು ಕದರಬಾರ್ದು, ಗಂಟು ಥರ ಕೂತ್ಕೊಂಡ್ರೆ ಬೆಂದಿದೆ ಅಂತ. ಇನ್ನೂ ಒಂದು ನಿಮಿಷ ಇರಬೇಕಾಗಿತ್ತು, ಅದಕ್ಕೋಸ್ಕರ ಇನ್ನೊಂದು ನಿಮಿಷ ಕೈ ಆಡೋಣ ಅಂತೇಳಿ ಈ ರೀತಿಯಾಗಿ ನಾನು ನೋಡ್ತಾ ಇದ್ದೀನಿ. ಮತ್ತು ಇನ್ನೂ ಒಂದು ಸ್ಪೂನು ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ಅಲ್ಲಿಗೆ ನಾನು ಟೋಟಲಾಗಿ 3 ಸ್ಪೂನು ತುಪ್ಪವನ್ನು ಸೇರಿಸಿದೆ ಅಂತ ಅನಿಸುತ್ತೆ. 3ರಿಂದ 4 ಸ್ಪೂನು ತುಪ್ಪವನ್ನು ಸೇರಿಸ್ಬೇಕು. ನೋಡಿ, ಇವಾಗ ನಿಮಗೆ ಗೊತ್ತಾಗ್ತಾ ಇದೆ ಇದು ಮೈಸೂರು ಪಾಕ ಮಾಡೋ ಅದಕ್ಕೆ ಯಾವ ರೀತಿ ತಳ ಅಂದರೆ ಪಾತ್ರೆ ತಳನ ಬಿಡ್ತಾ ಇದೆ, ಸೈಡೆಲ್ಲ ಕಚ್ಕೊಳ್ತಾ ಇಲ್ಲ. ಈಗ ಪಾತ್ರೆಯನ್ನು ಪೂರ್ತಿ ಬಿಟ್ಟಿದೆ. ಈಗ ನಾವು ಅದನ್ನು ಇಳಿಸಿ ಈ ರೀತಿಯಾಗಿ ನಾನು ಒಂದು ತಟ್ಟೆಗೆ ತುಪ್ಪವನ್ನು ಸರ್ವಿ ಇಟ್ಕೊಂಡಿದ್ದೀನಿ, 2 ತಟ್ಟೆಗೆ. ಹಾಗಂತ ನಾನು 2 ತಟ್ಟೆಗೆ ಆಗುತ್ತೆ ಅಂತ 2 ತಟ್ಟೆ ರೆಡಿ ಮಾಡಿಕೊಂಡ್ರೆ ನಾನು ಕ್ವಾಂಟಿಟಿ ನೋಡಿ ಹಂಗಂತ ಅಂದ್ಕೊಂಡೆ. ಆದರೆ ಇದಾಗಿದ್ದು ಒಂದೇ ತಟ್ಟೆಗೆ. ಒಂದೇ ತಟ್ಟೆಗೂ ಕೂಡ ಫುಲ್ ತುಂಬ ಆಗಲೇ ಇಲ್ಲ. ಅಯ್ಯೋ ಇದೇನು ಹಿಂಗಾಯಿತು ಅಂತ ಹೇಳಿ ಒಂದೇ ತಟ್ಟೆಗೆ ನಾನು ಎಲ್ಲ ಕೆಲಸನೂ ಹಾಕಿ ಈಗ ಒಂದು ಗಂಟೆ ಅದನ್ನು ಹಾರ್ಕೊಳೋದಕ್ಕೆ ಬಿಡೋಣ. ಈಗ ಅಷ್ಟರಲ್ಲಿ ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ತುಂಬ ದಿನಗಳಿಂದ ಅಂದ್ಕೊತಾ ಇದ್ದೆ. ಇದು ಬಿಸಿ ಆರೋದಕ್ಕೆ ಅಂತ ಬಿಟ್ಟು ಮಾತಾಡ್ಕೊಂಬರೋಣ ಬನ್ನಿ.
ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ತುಂಬ ದಿನಗಳಿಂದ ನಾನು ನಿಮ್ಮ ಜೊತೆ ವಿಡಿಯೋದಲ್ಲಿ ಮಾತಾಡಬೇಕು, ಬರೀ ವಿಡಿಯೋನೇ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನ್ನ ಅನಿಸಿಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತ ಅಂದ್ಕೊತಾ ಇದ್ದೆ.
ನೀವು ತಮ್ಮನೇ ನೋಡಿದರೆ ಗೊತ್ತಾಗಿರ್ಬೋದು ಈ ಜನಗಳು ಯಾಕೆ ಈ ಥರ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂತಂದರೆ ಸೋಷಿಯಲ್ ಮೀಡಿಯಾ ಅಂತ ಅಂದರೆ ಎಲ್ಲರೂ ಕೂಡ ಕೆಟ್ಟವರು ಅಂದರೆ ಅದು ಸರಿ ಇಲ್ಲ ಅನ್ನೋ ಭಾವನೆ ಜನಗಳಲ್ಲಿ ಇವಾಗ ಮೂಡಿಬಿಟ್ಟಿದೆ. ಕಾರಣ ಇದ್ರೂ ಇರ್ಬೋದು. ಯಾಕಂತಂದರೆ ಇವಾಗಂತೂ ಸೋಷಿಯಲ್ ಮೀಡಿಯಾನ ಎಲ್ಲ ವಿಚಾರಗಳಿಗೂ ಕೂಡ ತೀರಾ ಪರ್ಸ್ನಲ್ ವಿಚಾರಗಳಿಗೆ ಜಾಸ್ತಿ ಉಪಯೋಗಿಸ್ಕೊತಾ ಇರೋದ್ರಿಂದ ಕರೆಕ್ಟಾಗಿ ಅಥವಾ ಇನ್ಫಾರ್ಮೇಟಿವ್ ಆಗಿ ನ್ಯಾಯವಾಗಿ ನಾವು ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹೆಸರನ್ನು ಸಂಪಾದನೆ ಮಾಡ್ಕೊಬೇಕು, ಏನಾದರೂ ಗಳಿಸ್ಕೊಬೇಕು ಅಂದರೆ ಕಷ್ಟ ಆಗ್ತೈತೆ. ಅದನ್ನು ಕೂಡ ಒಪ್ಕೊತೀನಿ ನಾನು, ಇಲ್ಲ ಅಂತ ಹೇಳೋದಿಲ್ಲ. ಹಾಗಂತ ಸೋಷಿಯಲ್ ಮೀಡಿಯಾದಲ್ಲಿ ಕೆಲಸ ಮಾಡೋರು ಅಥವಾ ವಿಡಿಯೋ ಮಾಡೋರು ಎಲ್ಲರೂ ಕೂಡ ಸರಿ ಇಲ್ಲ, ಅದು ತಪ್ಪು. ಯಾಕಂತಂದರೆ ಎಲ್ಲರೂ ಕೂಡ ಇರ್ತಾರೆ. ಯಾಕಂದರೆ ನಮಗೆ ಗೊತ್ತಿರೋದನ್ನು ಬೇರೆಯವ್ರಿಗೆ ಹೇಳ್ಕೊಡ್ಬೇಕು, ಒಂದು ಅಡುಗೆನಾಗಲಿ ನಮ್ಮ ದಿನಚರಿ ಯಾವ ರೀತಿ ಇದೆ ಅಂತ ಜನಗಳ ಹತ್ರ ಶೇರ್ ಮಾಡ್ಕೊಬೇಕು ಅಂತಕ್ಕಂಥವ್ರು ಇದ್ದಾಗ ಈ ರೀತಿ ಕೆಟ್ಟ ಕೆಟ್ಟದಾಗಿ ಅಸಭ್ಯವಾಗಿ ವಿಡಿಯೋ ಮಾಡೋರು ಎಲ್ಲರ ಹೆಸ್ರನ್ನು ಕೂಡ ಹಾಳು ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಬೋದು. ಅದರಿಂದ ಜನಗಳು ಎಲ್ಲರೂ ಕೂಡ ಒಂದೇ ತಗಡಿಲಿಟ್ಟು ನೋಡ್ತಾರೆ. ಸೋಷಿಯಲ್ ಮೀಡಿಯಾ ಅಂತ ಅಂದರೆ ಅದು ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ, ಎಲ್ಲರೂ ಕೂಡ ಕೆಟ್ಟವರೇ ಇರೋದಿಲ್ಲ. ಯಾಕಂತಂದರೆ ನನ್ನ ಸ್ವಂತ ಅನುಭವ, ಕೆಲವಷ್ಟು ಜನ ಮುಂದೆ ಚೆನ್ನಾಗಿ ಮಾಡ್ತೀರಾ ವಿಡಿಯೋ, ತುಂಬ ಚೆನ್ನಾಗಿ ಬರ್ತಾಯಿದೆ, ತುಂಬ ಕಷ್ಟಪಟ್ಟು ಮಾಡ್ತಾಯಿದ್ದೀರಾ ಅಂತ ಹೇಳ್ತಾರೆ. ಆದರೆ ಎಲ್ಲರೂ ಅಂತ ಹೇಳೋದಿಲ್ಲ. ನನಗೆ ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದಾರೆ ನನ್ನ ವಿಡಿಯೋ ಮಾಡೋದಕ್ಕಾಗಲಿ ಅಥವಾ ಕೆಲಸ ಮಾಡಬೇಕಾರಾಗಲಿ, ನನ್ನ ವಿಡಿಯೋಗಳಿಗೆ ಸಪೋರ್ಟ್ ಮಾಡೋದಾಗಲಿ, ಇಲ್ಲ ಗೈಡ್ಲೈನ್ಸ್ ಆಗಲಿ, ಅಂದರೆ ಗೈಡ್ ಈ ರೀತಿ ಮಾಡಿರಿ, ಈ ರೀತಿ ಮಾಡಿರಿ, ಅದನ್ನೆಲ್ಲ ನನ್ನ ಸಂಬಂಧದಲ್ಲಿ ಅಥವಾ ನನ್ನ ಸುತ್ತಮುತ್ತ ಇರೋರು, ನನ್ನ ರಿಲೇಷನ್ ಅವರು ಎಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ. ಆದರೆ ಬೇರೆ ಯಾರಾದರೂ ಹಿಂದೆ ಅಯ್ಯೋ ಈಗ ವಿಡಿಯೋ ಮಾಡೋದು ಅದೆಲ್ಲ ಸರಿ ಇಲ್ಲ, ಇದು ಬೇಕಿತ್ತವು, ವಿಡಿಯೋ ಮಾಡ್ತಾಳಂತೆ, ಯೂಟ್ಯೂಬರಂತೆ, ಏನು ಯೂಟ್ಯೂಬಲ್ಲಿ ಇವ್ರು ಏನು ಮಾಡೋದು, ಇವ್ರ ಮನೆದೆಲ್ಲ ನಾವು ಯೂಟ್ಯೂಬಲ್ಲಿ ನೋಡ್ಬೇಕು, ಈ ರೀತಿ ಮಾತುಗಳು ಕೂಡ ಬಂದಿದ್ದಾವೆ. ಅದಕ್ಕೋಸ್ಕರ ನಾನೇನು ತುಂಬ ತಲೆ ಕೆಡಿಸ್ಕೊಳೋದಕ್ಕೆ ಹೋಗೋದಿಲ್ಲ. ಯಾಕಂತಂದರೆ ಇವತ್ತು ಅವ್ರಿಗೆ ಕೆಟ್ಟವರಾಗಿ ಕಾಣೋರು ಮುಂದೆ ಒಂದು ದಿವಸ ಅವರಿಗೆ ಒಳ್ಳೆಯವರಾಗಿ ಕಾಣ್ಬೋದು. ಹಾಗಂತ ನಮ್ಮ ದಿನಚರಿನ ನಾನು ಮಾಡ್ತಕ್ಕಂಥ ಕೆಲಸನ ನಾನು ಬಿಟ್ಬಿಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಬಂದಿಲ್ಲ. ನೋಡೋಣ, ಕಷ್ಟ ಆಗೋವರೆಗೂ, ಕೈಲಾಗೋವರೆಗೂ ನಾನು ಪ್ರಯತ್ನ ಪಡ್ತಲೇ ಇರ್ತೀನಿ. ಯಾಕಂದರೆ ನಮ್ಮೂರಿಂದ ನನ್ನನ್ನು ನಾನು ಗುರುತಿಸ್ಕೊಬೇಕು ಅನ್ನೋದು ನನ್ನ ಒಂದು ಧ್ಯೇಯ ಅಂತಲೇ ಹೇಳ್ಬೋದು. ನಮ್ಮೂರು ಇಂಥ ಊರಂತೆ, ಇಂಥವ್ರಂತೆ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ವೀಡಿಯೋಗಳು ಬರ್ತವೆ, ಇನ್ಫಾರ್ಮೇಟಿವ್ ಆಗಿರ್ತವೆ ಅನ್ನೋದೊಂದು ಹೆಸರು ಬರಬೇಕು ಅನ್ನೋದೊಂದೇ ನನ್ನ ಆಸೆ. ಹಿಂದೆ ಮಾತಾಡೋರಿಗೆಲ್ಲ ನಾನು ತಲೆ ಕೆಡಿಸ್ಕೊಳೋದಿಲ್ಲ. ಯಾಕಂದರೆ ಅವ್ರವ್ರ ಜೀವನ ಅವ್ರವ್ರದ್ದು. ಇವತ್ತು ವಿಡಿಯೋ ನೋಡಿ ನಗ್ತಾ ಇರೋರು ಮುಂದೆ ಒಂದಿನ ನಮ್ಮ ಮನೇಲಿ ಕಷ್ಟ ಅಥವಾ ನನಗೆ ಕಷ್ಟ ಬಂದಾಗ ಯಾರೂ ಬಂದು ಸಮಾಧಾನ ಮಾಡೋದಿಲ್ಲ.
ಮಾಡೋರೇ ಮಾಡಬೇಕು, ಹತ್ರದವರೇ ಮಾಡಬೇಕು. ನನ್ನ ವಿಷಯದಲ್ಲಿ ನನಗೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ನನ್ನೆಲ್ಲ ಸಂಬಂಧಿಕರುಗಳಿಗೆ ಹಾಗೆ ನನ್ನ ಸುತ್ತಮುತ್ತ ಇರೋರಿಗೆ ನಾನು thanks ಕೂಡ ಹೇಳ್ತೀನಿ. ಹಾಗೆ ಹಿಂದೆ ಮಾತಾಡೋರಿಗೆ, ಅವರು ನನ್ನ ವಿಡಿಯೋಗಳನ್ನ ನೋಡಿ ಅವರು ಕೂಡ ಒಂದಲ್ಲ ಒಂದು ದಿವಸ ಓ ನಾವು ಈ ಥರ ಅಂದಿದ್ವಿ ಅಂತ ಅವ್ರಿಗೂ ಕೂಡ ರಿಯಲೈಸ್ ಆಗ್ಬೋದು ಅಂತಲೂ ಕೂಡ ಅಂದ್ಕೊತೀನಿ. ಈ ಮಾತನ್ನು ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತ ಸಾಕಷ್ಟು ದಿನಗಳಿಂದ ಅಂದ್ಕೊತಾ ಇದ್ದೆ, ಟೈಮ್ ಆಗಿರಲಿಲ್ಲ. ನೋಡ್ಬೋದು, ವಿಡಿಯೋ ನೋಡಿದಾಕ್ಷಣಕ್ಕೆ ಆ ವಿಡಿಯೋದಲ್ಲಿ ಕಾಣಿಸೋದು ಹಿಂದೆ ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ, ಬೇರೆಯವ್ರಿಗೆ ಅದೆಲ್ಲ ಗೊತ್ತಾಗಲ್ಲ. ಓ ಚೆನ್ನಾಗಿ ರೆಡಿಯಾಗಿ ವಿಡಿಯೋ ಮಾಡ್ತಾರೆ, ಅವ್ರೇನು ಸುತ್ತಾಡ್ತಿರ್ತಾರೆ, ಅದು ಮಾತ್ರ ಕಾಣಿಸುತ್ತೆ ಅಷ್ಟೇ. ಅದರಿಂದ ಇರ್ತಕ್ಕಂಥ ಶ್ರಮ ಯಾರಿಗೂ ಕಾಣಿಸೋದಿಲ್ಲ. ಅದಕ್ಕೇನು ಮಾಡೋಕ್ಕಾಗಲ್ಲ, ಅದೇ ಪ್ರಪಂಚ, ನಾವು ಆ ಜನಗಳೊಳಗೆ ಇರಬೇಕು ಅಂತ ಅಷ್ಟು ಮಾತಾಡ್ತೀನಿ ಅಷ್ಟೇ. ನೋಡೋಣ, ನನಗೆ ತೀರಾ ಪರ್ಸ್ನಲ್ಲೆಲ್ಲ ವಿಡಿಯೋದಲ್ಲಿ ಹೇಳ್ಕೊಳೋದು ಇಷ್ಟ ಆಗೋದಿಲ್ಲ. ಇವ್ರ ಪರ್ಸ್ನಲ್ ವಿಷಯನೆಲ್ಲ ನಾವು ವಿಡಿಯೋದಲ್ಲಿ ಕೇಳಬೇಕಾ ಅಂತಕ್ಕಂಥ ಮಾತುಗಳು ಕೇಳ್ತವೆ ಅಂತ ಏನು ಮಾಡೋಕ್ಕಾಗಲ್ಲ. ಸದ್ಯಕ್ಕೆ ಇಷ್ಟು ಹೇಳ್ತೀನಿ. ಪ್ಲೀಸ್ ದಯವಿಟ್ಟು ಯಾರೂ ಕೂಡ ಎಲ್ಲ ಯೂಟ್ಯೂಬರ್ ಆಗಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಕೆಲಸ ಮಾಡ್ತಕ್ಕಂಥವ್ರನ್ನ ಒಂದೇ ತಕ್ಕಡಿಲಿ ಹಾಕಿ ತೂಗಬೇಡಿ. ಇದ್ದಾರೆ, ನಾನು ಕೆಟ್ಟವ್ರಿಲ್ಲ ಅಂತ ಹೇಳ್ತಾ ಇಲ್ಲ, ಅದರಲ್ಲೂ ಕೂಡ ಕೆಟ್ಟದ್ದು ತೋರಿಸೋರು ಕೆಟ್ಟದಿರೋರು ತುಂಬಾ ಇದ್ದಾರೆ. ಇವಾಗ 60-40 ಒಳ್ಳೇದನ್ನು ತೋರಿಸೋರು 40 ಅಂತ ಹೇಳ್ಕೊಂಡ್ರು ಏನು ತಪ್ಪಿಲ್ಲ. 60% ಜನ ಅಸಭ್ಯ ವಿಡಿಯೋಗಳನ್ನ ಹಾಗೆ ತಪ್ಪು ತಪ್ಪು ಮಾಹಿತಿನ ಕೊಡ್ತಾ ಇರ್ತಾರೆ. ಹಾಗಂತ ಈ ಥರ ಕರೆಕ್ಟಾಗಿ ತೋರ್ಸೋರ್ನು ಕೂಡ ಅವ್ರ ಜೊತೆಲೇ ಹಾಕಿ ನೀವು ಸೋಷಿಯಲ್ ಮೀಡಿಯಾ ಅಂದರೆ ತಪ್ಪು, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಸರಿ ಇಲ್ಲ, ಆ ಮಾತನ್ನು ಯಾರೂ ಕೂಡ ಹಾಕಬೇಡಿ. ಯಾಕಂತಂದರೆ ಇವತ್ತು ಸೋಷಿಯಲ್ ಮೀಡಿಯಾದಿಂದಲೇ ಜನಗಳು ಎಷ್ಟೋ ವಿಚಾರಗಳನ್ನ ತಿಳ್ಕೊತಾ ಇದ್ದಾರೆ. ಕೆಟ್ಟದ್ದು ಇದೆ, ಒಳ್ಳೆಯದು ಇದೆ. ಆದರೆ ಒಳ್ಳೆಯದನ್ನು ತಗೊಳೋದಕ್ಕೆ ಟ್ರೈ ಮಾಡಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ. ನನ್ನ ವಿಡಿಯೋಗಳು ನಿಮಗೆಲ್ಲ ಇಷ್ಟ ಆಗ್ತಿದೆ ಅಂತ ಅಂದ್ಕೊತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ, ಇಲ್ಲ ತಪ್ಪೇನಾದ್ರು ಇದ್ದರೆ ಈ ರೀತಿ ಅಂತ ಹೇಳಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ, ನಾನು ತಿದ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತೀನಿ ಅಷ್ಟೇ ಈ ವ್ಲಾಗಲ್ಲಿ. ಎಲ್ರಿಗೂ ನಮಸ್ಕಾರ.
ನಾನು ನಿಮ್ಮ ಜೊತೆ ಮಾತಾಡ್ಕೊಂಬರೋದ್ರೊಳಗಡೆ ಟೈಮ್ ಬಂದು 1.5 ಗಂಟೆ ಮೇಲೆ ಆಗಿತ್ತು. ಸ್ವಲ್ಪ ಕೆಲಸ ಎಲ್ಲ ಮುಗಿಸೇ ಬಂದೆ. ಅಷ್ಟರಲ್ಲಿ kilsa ತುಂಬ ಚೆನ್ನಾಗಿ ಹಾರ್ಕೊಂಡಿತ್ತು. ನಾನು ಈ ರೀತಿ ಫಸ್ಟು ತೋರಿಸಿದ್ನಲ್ಲ ನಿಮ್ಮ ಹತ್ರ ಹಿಂಗೆ ಟಂಟಡೈನ್ ಅಂತ, ಆ ಮೂಮೆಂಟಲ್ಲಿ kilsa ಸ್ವಲ್ಪ ಜಾರಿ ಬಿಡ್ತು. ಇನ್ನೇನು ಪೂರ್ತಿ ನೆಲಕ್ಕೆ ಬೀಳುತ್ತೆ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ತಟ್ಟೆ ಈ ರೀತಿ ಮಾಡಿಬಿಟ್ಟೆ. ಹಾಗಾಗಿ ಮೂಲೆ ಸ್ವಲ್ಪ ಕಿತ್ತೋದಂಗೆ ಆಗಿದೆ. ಇಲ್ಲಿ ಅದನ್ನು ಬಿಟ್ಟರೆ kilsa ಅದ್ಭುತವಾಗಿ ಬಂದಿತ್ತು. ಟೇಸ್ಟ್ ಅಂತೂ ಅಮೇಝಿಂಗ್ ಆಗಿತ್ತು. ನಾನು ಫಸ್ಟ್ ಟೈಮ್ ಮಾಡಿದ್ರಿಂದ ನಂಗೆ ಅದನ್ನು ನೋಡಿನೇ ಖುಷಿಯಾಗೋಯ್ತು. kilsa ಇಷ್ಟು ಚೆನ್ನಾಗಿ ಬಂದಿದೆಯಲ್ಲ ಅಂತೇಳಿ ತಿನ್ನೋಕ್ಕಂತೂ ಗಂಟ್ಲಾಗಿಟ್ಟರೆ ಕರ್ಗೋಗೋ ಥರ. ಇದನ್ನು ಫ್ರಿಡ್ಜಲ್ಲಿ ಇಟ್ಕೊಂಡು ಫುಲ್ ಕೋಲ್ಡ್ ಕೋಲ್ಡ್ ಆಗಿರೋದನ್ನೇ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಲ್ವಾಕ್ಕಿಂತ ತುಂಬ ಚೆನ್ನಾಗಿರುತ್ತೆ. ಹಲ್ವಾ ಸ್ವಲ್ಪ ರಬ್ಬರ್ ಥರ ಆಗುತ್ತೆ, ಇದು ಆ ಥರ ಆಗೋದಿಲ್ಲ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ದೇಹಕ್ಕೆ ತುಂಬ ತಂಪು ಕೂಡ. ಮತ್ತು ರಾಗಿನ ನೆನೆಸಿ ಮಾಡಿದ್ರಿಂದ ಆರೋಗ್ಯ. ನೀವು ನೋಡ್ತಾ ಇರ್ಬೋದು ನೋಡಿ ಯಾವ ರೀತಿ ಅದು ಸುಮ್ಮನೆ ಈ ಥರ ಅಂದ್ರೇ ಓಪನ್ ಆಗುತ್ತೆ. ಅಂದರೆ ತುಂಬ ತುಂಬ ಚೆನ್ನಾಗಿ ಬಂದೈತಿ. ಈ ಅಳತೆಯಲ್ಲಿ ನೀವು kilsa ಮಾಡಿ ಯಾರು ಮಾಡಿರ್ತಕ್ಕಂಥ ಕೆಲಸನೂ ಕೂಡ ಹಾಳಾಗೋದಿಲ್ಲ. ಹೊಸಬ್ರಾದರೂ ಕೂಡ ತುಂಬ ಚೆನ್ನಾಗಿ ತುಂಬ ಪರ್ಫೆಕ್ಟಾಗಿ ಕಿಲ್ಸನ ರೆಡಿ ಮಾಡ್ಬೋದು ಅಂತ ಹೇಳ್ತೀನಿ. ನಾನಿವಾಗ ಎಲ್ಲ ಕಿಲ್ಸನೂ ಕೂಡ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಈಗ ಒಂದು ಗ್ಲಾಸಿನ ಬೌಲ್ಗೆ ಹಾಕಿಡ್ತಾ ಇದ್ದೀನಿ. ಇದನ್ನು ಫ್ರಿಡ್ಜ್ಗೆ ಇಟ್ಕೊಬೇಕು, ಯಾಕಂತಂದರೆ ಆಚೆ ಇದ್ದರೆ ಅಷ್ಟು ಚೆನ್ನಾಗಿರೋದಿಲ್ಲ, ಫ್ರಿಡ್ಜಲ್ಲೇ ಇರಬೇಕು. ಅದು ಕೋಲ್ಡೇ ಇಷ್ಟ ಆಗುತ್ತೆ ತಿನ್ನೋದಕ್ಕೆ ಅಂತ. ನಾನು ಫಸ್ಟ್ ಟೈಮ್ ಮಾಡಿರೋದು, ನನ್ನ ಕಸಿನ್ ಮಾಡಿದ್ದನ್ನು ತಿಂದಿದ್ದೆ. ಅವರೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬ ಇಷ್ಟಪಟ್ಟು ಮಾಡ್ತಾರೆ ಕೂಡ. ಅವ್ರು ಹೇಳ್ತಿದ್ರು ಫ್ರಿಡ್ಜಲ್ಲೇ ಇಟ್ಕೊಂಡು ಫುಲ್ ತಣ್ಣಗಿರೋದನ್ನೇ ತಿನ್ನಬೇಕು, ಆವಾಗಲೇ ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ನೋಡಿದ್ರಲ್ಲ, ನಾನು ಕೂಡ kilsa ಮಾಡಿದ್ದೆ. ನೀವು ಕೂಡ ಈ ಥರ kilsa ಮಾಡಿ ಹೇಗಿತ್ತು ಅನ್ನೋದನ್ನು ನನ್ನ ವಿಡಿಯೋಕ್ಕೆ ಕಮೆಂಟ್ ಮಾಡಿ. ಯಾಕಂತಂದರೆ ಇದು ತುಂಬ ಹೆಲ್ತಿಯಾಗಿರ್ತಕ್ಕಂಥ ಸ್ವೀಟು, ಮತ್ತು ಬೆಲ್ಲ ರಾಗಿ ಇದೆರಡೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಆದ್ದರಿಂದ ಹೇಳ್ತಾ ಇದ್ದೀನಿ, ಯಾವುದೇ ಈಗ ಶುಗರ್ ತಿನ್ನಬಾರ್ದು ಜಾಸ್ತಿ ಅನ್ನೋಂಗೂ ಇಲ್ಲ, ಬೇರೆ ಬೇರೆ ಏನಾದ್ರು ಇಂಗ್ರೀಡಿಯೆಂಟ್ಸ್ ಎಲ್ಲ ಜಾಸ್ತಿ ಹಾಕಿದ್ದಾರೆ ಅನ್ನೋಂಗೂ ಇಲ್ಲ. ಉಪಯೋಗಿಸಿರೋದೇ ರಾಗಿ ಮತ್ತು ನಾವು ಬೆಲ್ಲ, ಇವೆರಡೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ವ, ಅದಕ್ಕೋಸ್ಕರ ಹೇಳಿದೆ. ಇದಾಗಿತ್ತು ಇವತ್ತಿನ ವ್ಲಾಗು. ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. See you in the next vlog.
Wow, ಸಖತ್ತಾಗಿದೆ.